ನಮಸ್ತೆ ಸ್ನೇಹಿತರೆ, ಸೀತಾರಾಮ ಸೀರಿಯಲ್ನಲ್ಲಿ ಸೀತನಿಗೂ ರಾಮನಿಗೂ ಮದುವೆ ಏನೋ ಆಯಿತು. ಆದರೆ ಮುಂದೆ ಹೇಗೆ ಪರಿಸ್ಥಿತಿ? ಸೀತಾ ಜೊತೆ ಸಿಹಿಯು ರಾಮನ ಮನೆ ಸೇರಿದ್ದಾಗಿದೆ. ಆದರೆ ಈ ಸಂದರ್ಭದಲ್ಲಿ ರಾಮನ ಮುಂದೆ ಸೀತಾಳ ಬಹುದೊಡ್ಡ ರಹಸ್ಯವೊಂದು ಕಳಚಿ ಬೀಳಲಿದೆ. ಹೌದು, ಸಿಹಿಯ ಹುಟ್ಟಿನ ರಹಸ್ಯ ರಾಮನ ಕಣ್ಮುಂದೆ ಬರಲಿದೆ. ರಾಮನ ಕಣ್ಮುಂದೆ ಸಿಹಿಯ ಹುಟ್ಟಿನ ರಹಸ್ಯ ಬರುವಂತೆ ಭಾರ್ಗವಿ ಮಾಡ್ತಿದ್ದಾಳೆ. ಸೀತಾರಾಮ ಚೆನ್ನಾಗೇನೋ ಇದ್ದಾರೆ, ಭಾರ್ಗವಿಯೂ ಕೂಡ ಸೀತಾಳ ವಿಷಯಕ್ಕೆ ಹೋಗ್ತಾ ಇಲ್ಲ. ಆದ್ರೆ ಸಿಹಿಯನ್ನ ಮಾತ್ರ ಇನ್ನಿಲ್ಲದಂತೆ ಭಾರ್ಗವಿ ನಯವಾಗಿ ಕಾಡ್ತಿದ್ದಾಳೆ. ಹೇಗಾದ್ರೂ ಸರಿ ರಾಮನಿಂದ ಸಿಹಿಯನ್ನ ದೂರ ಮಾಡಬೇಕು ಅನ್ನುವಂಥ ಒಂದು ಛಲವನ್ನ ಹೊತ್ತು ಭಾರ್ಗವಿ ಸದ್ಯ ನಿಂತಿದ್ದಾಳೆ. ಆದ್ರೆ ಕತೆ ಮುಂದೆ ಎತ್ತ ಸಾಗುತ್ತೆ ಅನ್ನೋದೇ ಸದ್ಯದ ಕುತೂಹಲಕಾರಿಯಾದಂಥ ಸಂಗತಿ. ಈಗಾಗಲೇ ಸೀತಾಳ ಒಂದು ರಹಸ್ಯ ಯಾರಿಗೂ ಕೂಡ ತಿಳಿದಿಲ್ಲ. ಅದು ಸಿಹಿಯ ತಂದೆ ಯಾರು ಅನ್ನುವಂಥದ್ದು. ಸ್ವತಃ ಸೀತಾಳ ಅಣ್ಣ ಮತ್ತು ಅತ್ತಿಗೆಗೂ ಸಿಹಿಯ ತಂದೆಯ ಬಗ್ಗೆ ತಿಳಿದೇ ಇಲ್ಲ. ಯಾಕಂದ್ರೆ ಸಿಹಿಯ ಬಗ್ಗೆ ಮಾತನಾಡ್ತಾ ಸೀತಾಳ ಅಣ್ಣ ಒಮ್ಮೆ ಬಹಳ ಸ್ಪಷ್ಟವಾಗಿ ಹೇಳ್ತಾನೆ, ನನಗೆ ಅವನ ತಂದೆ ಗೊತ್ತ ಅವಳ ತಂದೆ ಗೊತ್ತೇ ಇಲ್ಲ. ಯಾವಾಗ ಸಿಹಿ ಸಿಹಿ ಸೀತಾಳ ಹೊಟ್ಟೆಯಲ್ಲಿದ್ದಾಳೆ ಅನ್ನುವಂಥ ವಿಚಾರ ಗೊತ್ತಾಗುತ್ತೋ ಆಗ ಕೋಪಗೊಂಡು ಆಕೆಯನ್ನ ಮನೆಯಿಂದ ಹೊರದಬ್ಬಿದ್ದೆ. ಅದಾದ ನಂತರ ಏನಾಯಿತು ಅನ್ನುವಂಥದ್ರ ಬಗ್ಗೆ ನಮಗೆ ಅರಿವಿಲ್ಲ ಅನ್ನೋದನ್ನ ಸ್ವತಃ ಸೀತಾಳ ಅಣ್ಣ ಅತ್ತಿಗೆ ಹೇಳ್ತಾರೆ. ಹಾಗಿದ್ರೆ ಸಿಹಿಯ ಹುಟ್ಟಿನ ರಹಸ್ಯ ಏನು? ಸಿಹಿ ಮತ್ತು ಸೀತಾಳ ನಡುವೆ ತಾಯಿ ಮಗಳಿಗೂ ಮೀರಿದಂಥ ಒಂದು ಸಂಬಂಧ ಇರುವಂಥದ್ದನ್ನ ನಾವು ನೋಡಬಹುದು. ಸಿಹಿ ಸೀತಾಳದ್ದೇ ಪ್ರಪಂಚಕ್ಕೆ ಇದೀಗ ರಾಮ ಎಂಟ್ರಿ ಕೊಟ್ಟಿದ್ದಾನೆ. ಈಗ ಸೀತಾಳ ಮುಂದೆ ಸಿಹಿಯ ತಂದೆ ಬಂದು ನಿಂತ್ರೆ ಏನಾಗುತ್ತೆ? ರಾಮ ಏನ್ ಮಾಡ್ತಾನೆ? ಇದೇ ಪ್ರೀತಿ ರಾಮ, ಸೀತಾ ಮತ್ತು ಸಿಹಿಯ ನಡುವೆ ಉಳಿಯುತ್ತಾ ಅನ್ನೋದು ಸದ್ಯದ ರೋಚಕ ಸಂಗತಿ. ಮೂಲಗಳ ಪ್ರಕಾರ ಸೀತಾ ಮತ್ತು ಸಿಹಿಯ ಬಾಳಿಗೆ ಸಿಹಿಯ ತಂದೆ ಎಂಟ್ರಿ ಕೊಡ್ತಾನೆ. ಆದ್ರೆ ಇಲ್ಲಿ ಸಿಹಿಯ ಹುಟ್ಟಿನ ಬಗ್ಗೆ ಯಾವುದೇ ಕ್ಲಾರಿಟಿ ಇಲ್ಲ. ಇನ್ಫ್ಯಾಕ್ಟ್ ಸೀತಾಗೂ ಕೂಡ ಸಿಹಿಯ ತಂದೆಯ ಮೇಲೆ ಯಾವುದೇ ಪ್ರೀತಿ ಇರುವುದಿಲ್ಲ. ಆ ಸತ್ಯವನ್ನ ಸೀತಾಳೆ ರಾಮನ ಮುಂದೆ ಬಿಚ್ಚಿಡ್ತಾಳೆ. ಆನಂತರ ರಾಮ ಯಾರ ಪರ ವಹಿಸ್ಕೊಳ್ತಾನೆ, ಕತೆ ಎತ್ತ ಸಾಗತ್ತೆ ಅನ್ನೋದೇ ಸದ್ಯದ ಟ್ವಿಸ್ಟ್.